ನಿನಗೆ ಎಷ್ಟೇ ನೋವು ಕೊಟ್ಟರು, ನನ್ನ ಮನಸ್ಸನ್ನು ಚಿಂದಿ ಚಿಂದಿ ಮಾಡಿದ್ರು ನಾನು ನಿನ್ನ ಕ್ಷಮಿಸ್ತೀನಿ.
ಅಂದರೆ ನಿನ್ನ ಮನಸ್ಸಲ್ಲಿ ನಾನು ನಿನ್ನ ನೋವು ಕೊಟ್ಟೆ ಅಂತಲೇ ಇದೆ.
ಬಟ್ ನೀನು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ ಅಲ್ವಾ? ನಾನು ಒಳ್ಳೇದಕ್ಕೆ ಮಾಡೋಕೆ ಹೋಗಿದ್ದು. ಹಾಗೆ ನೀನು ನನ್ನ ಕ್ಷಮಿಸ್ಬೇಕು ಬೇತಾಳ.
ಯಾಕೆ?
ನಾನು ನಿನ್ನ ತುಂಬಿದ ಮನೆ ಕರ್ಕೊಂಬಂದೆ. ನಾನಿದ್ರೂ ನೀನು ಒಂಟಿಯಾಗಿರೋಗಾಯ್ತು. ಅದಕ್ಕೆ ಇನ್ಯಾವತ್ತೂ ಯಾವುದೇ ವಿಚಾರಕ್ಕೂ ನಾನು ನಿನ್ನ ಜೊತೆ ಜಗಳ ಮಾಡಲ್ಲ, ಟಾಂಟ್ ಕೊಡಲ್ಲ. ನಿನಗೆ ಮಾತ್ರ ಅಲ್ಲ, ಅವ್ರಿಗೂ ಕೂಡ.
ಅವ್ರಿಗೆ ಅಂದ್ರೆ ನಿಮ್ಮ ಅಮ್ಮಂಗ?
ನಿಮ್ಮ ಅತ್ತೆಗೆ.
ಯಾಕೆ? ಅಮ್ಮ ಅಂದರೆ ನಿನ್ನ ಬಾಯಿ ಬಿದ್ದೋಗ್ಬಿಡುತ್ತಾ?
ಸಡನ್ನಾಗಿ ಅಮ್ಮ ಅಂತ ಕರೆಯೋಕ್ಕಾಗಲ್ಲ ಬೇತಾಳ. ಚಿಕ್ಕ ವಯಸ್ಸಲ್ಲಿ ಹೊಡೆದೋಗಿರೋ ಮನಸ್ಸಿದು. ಸಡನ್ನಾಗಿ ಪ್ರೀತಿ ತೋರಿಸು ಅಂದರೆ ಪ್ರೀತಿ ಹುಟ್ಟಲ್ಲ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.